ಸರ್ಕಾರ ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಅವರ ಸ್ವಾವಲಂಬನೆ ಬಗ್ಗೆ ಬಹಳಷ್ಟು ಕಾಳಜಿ ತಗೊಂಡಿದ್ದು ನಮ್ಮ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಸರ್ಕಾರ. ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಮುಟ್ಟಿನ ರಜವನ್ನು ಸಹಿತ ಕೊಡಬೇಕು ಅಂತದನ್ನು ತೀರ್ಮಾನ ಮಾಡಿರೋದು ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಣಯ. ಇದು ಹೆಣ್ಮಕ್ಳಿಗೆ ಬಹಳ ಒಳ್ಳೆಯ ಕೆಲಸ, ಒಳ್ಳೆ ಒಂದು ಸಹಾಯ ಆಗ್ತಕ್ಕಂಥದ್ದು ಅಂತ ಹೇಳಿದ್ರೆ ತಪ್ಪೇನಾಗೋದಿಲ್ಲ. ಇನ್ನು ಬಿಹಾರ್ ಎಲೆಕ್ಷನ್ ಘೋಷಣೆ ಆಗಿದೆ. ಅಲ್ಲಿ ಕಾಂಗ್ರೆಸ್ ಇಂಡಿಯಾ ಕೂಟ 100ಕ್ಕೆ 100 ಭಾಗ ಅಧಿಕಾರವನ್ನು ಹಿಡಿತಾ ಇರ್ತಕ್ಕಂಥದ್ದು ವಿಶ್ವಾಸ ಇದೆ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರು ವೋಟ್ ಚೋರಿ ಯಾತ್ರೆ ಮಾಡಿ ಈಗಾಗಲೇ ಬಹಳ ಒಂದು ದೊಡ್ಡ ಗಾಳಿನೇ ಎಬ್ಬಿಸ್ಬಿಟ್ಟಿದ್ದಾರೆ. ಆದ್ದರಿಂದ ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟ ಭರ್ಜರಿ ಗೆಲುವನ್ನ ಸಾಧಿಸ್ತದೆ ಅಂತೇಳಿ ವಿಶ್ವಾಸವನ್ನ ನಾನೀಗಾಗಲೇ ವ್ಯಕ್ತ ಮಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರ 10 ಕೆಜಿ ಅಕ್ಕಿ ಕೊಡ್ತಾ ಇತ್ತು. ಇದು ಬಹಳ ಹೆಚ್ಚು, ಬಹಳ ಅಕ್ಕಿ ಸರಿಯಾಗಿ ಕೇಂದ್ರ ಸರ್ಕಾರ ಕೊಡೋದ್ರಲ್ಲೇ ಇದೆಲ್ಲ ಚರ್ಚೆ ಆಗಿತ್ತು. ಇತ್ತೀಚೆಗೆ 5 ಕೆಜಿ ಅಕ್ಕಿ ಮತ್ತು 5 ಕೆಜಿಗೆ ಬೇರೆ ಬೇರೆ ಕಿಟ್ಗಳು ಕೊಡ್ತಕ್ಕಂಥದ್ದು, ಸಾಮಗ್ರಿ, ಅಡಿಗೆ ಸಾಮಗ್ರಿಗಳಿಗೆ ಬೇಕಾಗಿರ್ತಕ್ಕಂಥ ಕಿಟ್ಗಳು ಕೊಡೋದಕ್ಕೆ ಕ್ರಮ ತೆಗೆದುಕೊಂಡಿದ್ದಾರೆ. ಇದು ಸಹಿತ ಯಾರು ಇವತ್ತು ನ್ಯಾಯಬೆಲೆ ಅಂಗಡಿಗಳ ಮೂಲಕ ಊಟ ಮಾಡಬೇಕು, ಅನ್ನ ಕೊಡ್ತಕ್ಕಂಥದ್ದನ್ನ ಊಟ ಮಾಡಿ ಬದುಕಬೇಕು ಅಂತ ಇದ್ದಾರೋ ಅವರೆಲ್ಲರಿಗೂ ಒಂದು ಹೆಲ್ಪ್ ಆಗ್ತಕ್ಕಂಥ ಒಂದು ಅವಕಾಶ. ಹಾಗೇನೆ ಬಿಗ್ ಬಾಸ್ ವಿಚಾರ ಮಾತಾಡೋದ ನೀವೇನಾರ ಹೇಳ್ತೀನಿ, ಉಳಿದಿದ್ದೆಲ್ಲ ನಂದಿಷ್ಟು, ನೀವೇನಾರ ಕೇಳಿ. ಏನು ಮಾತಾಡಬಾರ್ದು, ಯಾರು ಸಹಿತ ಪಕ್ಷದ ಕಾರ್ಯಕರ್ತರಾಗ್ಲಿ, ಮುಖಂಡರುಗಳಾಗ್ಲಿ, ಚುನಾಯಿತ ಪ್ರತಿನಿಧಿಗಳಾಗ್ಲಿ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಪಕ್ಷದ ಶಿಸ್ತನ್ನ ಉಲ್ಲಂಘಿಸಬಾರ್ದು ಅಂತೇಳಿ ಯಾವುದೇ ಕಾರಣಕ್ಕೂ ಸಹಿತ ಆ ವಿಚಾರನ ನಾವು ಮಾತಾಡೋದು ಬಗ್ಗೆ ಚರ್ಚೆ ಇಲ್ಲ.
ಈಗ
ಸಮಾರಂಭ ಮಾಡೋದು ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜಕಾರಣಿಗಳು ಕಾಮನ್.
ಅಲ್ಲ, ಈಗ
ಈಗಾಗಲೇ ಬಹಳ ಜನ ಹಿರಿಯ ನಾಯಕರುಗಳು ಅದ್ರ ಬಗ್ಗೆ ಸ್ಪಷ್ಟ ಮಾಡಿದ್ದಾರೆ. ಅದರದ್ದೇನು ಅಂತ ವ್ಯತ್ಯಾಸ ಏನ್ ಕಾಣಲ್ಲ. ಈಗ ತಕ್ಷಣದಲ್ಲೇ ಎಲ್ಲಾ ಚುನಾವಣೆಗಳನ್ನು ಸಹಿತ ಬಾಕಿ ಉಳಿದಿರ್ತಕ್ಕಂಥವು. ಈಗ BBMPದೊಂದು ತುರ್ತಾಗಿ ಮಾಡಬೇಕಾಗ್ತದೆ, ಮಾಡ್ತೀವಿ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಇವತ್ತು ಗ್ರೇಟರ್ ಬ್ಯಾಂಗ್ಳೂರ್ ಮೀಟಿಂಗ್ ಅನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ನಡೀತಾ ಇದೆ. ಇವತ್ತು ಬೆಂಗಳೂರನ್ನ ಇಡೀ ದೇಶದಲ್ಲೇ ಜನ ಬೊಟ್ಟು ಮಾಡಿ ತೋರೋ ರೀತಿ ಅಭಿವೃದ್ಧಿ ಮಾಡಿಕೊಂಡು ಏನೇನೆಲ್ಲ ಈಗ ಇಡೀ ದೇಶದಲ್ಲಿ ಯಾವ ರಾಜ್ಯಕ್ಕೂ ಸಹಿತ ಇಷ್ಟೊಂದು ನಾಗಾ ನೋಟದಲ್ಲಿ ಜನ ಹೋಗೋದಿಲ್ಲ. ನೀವು ಬಾಂಬೆಗೆ ಹೋಗಿ, ಕಲ್ಕಟ್ಟ ಹೋಗಿ, ಆಂಧ್ರ ನೋಡಿ, ಇದು ತಮಿಳುನಾಡು ನೋಡಿ, ಕರ್ನಾಟಕಕ್ಕೆ ಬರ್ತಾ ಇರುವಷ್ಟು, ಉದಾಹರಣೆಗೆ ಕಳೆದ 20 ವರ್ಷಗಳಿಂದ ಏನೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಎಂತೆಂಥ IT ಕಂಪನಿಗಳು ಬಂದಿದ್ದಾವೆ, ದೊಡ್ಡ ದೊಡ್ಡ ಕಂಪನಿಗಳು ಬಂದಿದ್ದಾವೆ. ಇದು ಒಳ್ಳೆ ಅಭಿವೃದ್ಧಿ ಆಗ್ತಕ್ಕಂಥ ವಿಚಾರನ ನಾವು ಇದರಲ್ಲಿ ಅರ್ಥ ಮಾಡ್ಕೋಬೇಕು. ನಾಗಮಂಗಲಕ್ಕೆ ಮಂತ್ರಿಗಿರಿನೇ ಕೊಟ್ಟವ್ರಿಗೆ ಇನ್ಯಾವ ಸ್ಥಾನ ಬೇಕ್ರಿ? ಎಲ್ಲರೂ ಚಲುವರಾಯಸ್ವಾಮಿಯವರೇ ಇದ್ದಾರೆ, ಅದಕ್ಕಿಂತ ಇನ್ಯಾವ ಸ್ಥಾನ ಬೇಕು? ಅದರಿಂದ ಬೇರೆ ಎಲ್ಲೆಲ್ಲಿ ಆಗಿಲ್ವೋ ಆ ಭಾಗಗಳಿಗೆ ಕೊಡ್ತಾರೆ. ಈಗ ಮಂಡ್ಯ ಕೊಟ್ಟಿದ್ದಾರೆ, ಇನ್ನ KR ಪೇಟೆಗೆ ಕೊಟ್ಟಿಲ್ಲ, KR ಪೇಟೆಗೆ ಕೊಟ್ಟಿದ್ದಾರೆ. ಹಿಂಗೆ ಒಂದೊಂದಾಗಿ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಹಿತ ಸರ್ಕಾರ ಹಸ್ತಕ್ಷೇಪ ಮಾಡಿಲ್ಲ. ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಲ್ಲೆಲ್ಲಿ ಲೋಪ ಆಗ್ತದೆ, ಈಗ ನಾಳೆ ಹೆಚ್ಚು ಕಡಿಮೆ ಆದರೆ ನಾಳೆ ನೀವೇ ಪತ್ರಿಕೆ ಕೇಳ್ತೀರಿ, ಯಾಕೆ ಕ್ರಮ ತಗೊಂಡಿಲ್ಲ ಇಲಾಖೆಯವರು ಅಂತೇಳಿ. ಈಗ ಉದಾಹರಣೆಗೆ ಕಾಲ್ತುಳಿತಕ್ಕೆ ಒಳಗಾದರು ಎಲ್ಲಿ ತಮಿಳುನಾಡಿನ ಮೇಲೆ, ಹೈದರಾಬಾದ್ನಲ್ಲಿ ಮೊನ್ನೆ. ನಮಗೆ ಇಲ್ಲಿ ಇದು ನಮ್ಮ ಇದು IPL 20 ಗೆದ್ದಾಗ ಸರ್ಕಾರವೇ ತಪ್ಪು ಕ್ರಮ ತಗೋಬೇಕಾಗಿತ್ತು, ಯಾಕೆ ಮಾಡಬೇಕಾಗಿತ್ತು, ಪರ್ಮಿಷನ್ ಕೊಡಬೇಕಾಗಿತ್ತು, ಇವೆಲ್ಲ ಚರ್ಚೆ ಎತ್ತಕ್ಕೆ ಬೇಕಾದ್ರೂ ಮಾಡ್ತಾರೆ. ಬಿಗ್ ಬಾಸ್ಗೆ ಕ್ರಮ ತೆಗೆದುಕೊಂಡಿದ್ದರು ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಗೊತ್ತಾದ ತಕ್ಷಣ ಮಾನ್ಯ ಉಪಮುಖ್ಯಮಂತ್ರಿಗಳು ಯಾವ ಕಾರಣಕ್ಕೂ ಇದಾಗಬಾರ್ದು, ಇದ್ರ ಬಗ್ಗೆ ತೀವ್ರ ಮೊದಲು ಇದೊಂದು ಕಲೆ ಇದೊಂದು ಎಲ್ರಿಗೂ ರಾತ್ರಿ ಹೊತ್ತು ಈ ಕಲೆಯನ್ನು ನೋಡ್ತಕ್ಕಂಥ ಜನ ಲಕ್ಷಾಂತರ ಜನ ಇದ್ದಾರೆ, ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ಅನ್ನೋ ದೃಷ್ಟಿಯಲ್ಲಿ ನೇರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇವತ್ತು ಸಂಜೆ ಒಳಗೆ ಅವ್ರು ಕೋರ್ಟ್ಗೆ ಹಾಕಿ ನ್ಯಾಯಾಲಯಕ್ಕೆ ಹಾಕೊಂಡಿದ್ರು, ಇನ್ನೂ ಪೆಂಡಿಂಗ್ ಇತ್ತು, ಅದೇನಾಯ್ತು ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಮೊದಲೋಗಿ ಬಿಗ್ ಬಾಸ್ ಅನ್ನ ನಡೆಸಲಿಕ್ಕೆ ಅವಕಾಶ ಮಾಡಿ ಅಂತ ಹೇಳಿ ಈಗ ಅವಕಾಶ ಕೊಟ್ಟಿದ್ದಾರೆ.
ಕಾನೂನು
ಮಗನು ಅಳಿಸ್ತೀರಿ, ಮಗನು ಚೂಟ್ತೀರಿ, ಏನಾದ್ರೂ ಇದ್ರೂ ಅವ್ರಿಗೆ ಅವಕಾಶ ಕೊಡಿ ಸರಿ ಮಾಡ್ಕೊಳ್ಳೋದಕ್ಕೆ.
ಸರ್, ಇವಾಗ ನೀವೇ ಅದೇ ತರ.
ಅದು ಒಂದು ದೊಡ್ಡ ಕಾರ್ಯಕ್ರಮ ರಾಜ್ಯ ಮಟ್ಟದಲ್ಲಿ. ಹಿಂದೆ ಅಮಿತಾಬ್ ಬಚ್ಚನ್ ರವರು ದೊಡ್ಡ ದೊಡ್ಡ ದಿಗ್ಗಜರು ಮಾಡಿರ್ತಕ್ಕಂಥ ಬಿಗ್ ಬಾಸ್ ಇದು ಇಲ್ಲಿ ರಾಜ್ಯ ಮಟ್ಟಕ್ಕೆ ಬಂದಿದೆ. ನಮ್ಮಲ್ಲೂ ಸಹಿತ ಯಶಸ್ವಿಯಾಗಿ ಆ ಬಿಗ್ ಬಾಸ್ ನಲ್ಲಿ ಬರ್ತಕ್ಕಂಥ ಪ್ರತಿಭೆಗಳು ಈಗ ಬೇಕಾದಷ್ಟು ಸಾಯಂಕಾಲದ ಹೊತ್ತು ಗಿಚ್ಚಿ ಗಿಲಿ ಗಿಲಿ, ಜಿ ಕನ್ನಡ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬಹಳ ಜನ ಹೆಣ್ಮಕ್ಳುಗಳು, ಗಂಡ್ಮಕ್ಳುಗಳು, ಸಣ್ಣ ಸಣ್ಣ ಮಕ್ಳುಗಳು ಎಂತೆಂಥ ಪ್ರತಿಭಾವಂತರು ಗೊತ್ತಾಗತ್ತೆ ಹೆಂಗೆ. ಈಗ ಬಿಗ್ ಬಾಸ್ ಮಾಡ್ಯವ್ರು ಅಂತಂದ್ರೆ ಎಲ್ಲರೂ ತಿರುಗಿ ನೋಡ್ತಾರೆ. ಅದಕ್ಕೋಸ್ಕರ ಬಿಗ್ ಬಾಸ್ ಅಂತಕ್ಕಂಥದ್ದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಗಡ್ಡಿ ಆಗೋದು ಬೇಡ, ಕಾನೂನು ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.